ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಇವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana YouTube channel ವೀಕ್ಷಿಸಿ. ಶ್ರೀ ಆದಿಶಕ್ತಿ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾ ಸಂಸ್ಥೆ ಬೆಂಗಳೂರು ಇದರ ವಾರ್ಷಿಕೋತ್ಸವ ಕಾರ್ಯಕ್ರಮ ಪ್ರಯುಕ್ತ ಮೈಸೂರು ಜಗನ್ಮೋಹನ ಪ್ಯಾಲೇಸ್ನಲ್ಲಿ ದಿನಾಂಕ 9-3-2025ರಂದು ಭಾನುವಾರ ಮುಂಜಾನೆ 10 ಗಂಟೆಗೆ ಹಿರಿಯ ಚಲನಚಿತ್ರ ಕಲಾವಿದರಿಗೆ, ಸಾಧಕರಿಗೆ ಹಾಗೂ ಸಮಾಜ ಸೇವಕರಿಗೆ ಪುಟ್ಟಣ್ಣ ಕಣಗಾಲ್, ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಶ್ರೀ ಆದಿಶಕ್ತಿ ಪ್ರಶಸ್ತಿ ಪ್ರದಾನ ಹಾಗೂ ಡಾಕ್ಟರ್ ಸುಮತಿ ಶ್ರೀ ಎಸ್ ನವಲಿ ಹಿರೇಮಠ ಅವರ ಆತ್ಮಚರಿತ್ರೆ ಗ್ರಂಥ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಖ್ಯಾತ ರಂಗಭೂಮಿ ಕಲಾವಿದರು, ಗಾಯಕರು, ಬೆಳ್ಳಿತೆರೆ ಹಾಗೂ ಕಿರುತೆರೆ ಕಲಾವಿದರು, ಉತ್ತರ ಕರ್ನಾಟಕ ರೈತ ಸಂಘ ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರು, ಭಾರತ ಕೃಷಿಕ ಸಮಾಜದ ಮಹಿಳಾ ವಿಭಾಗದ ರಾಜ್ಯಾಧ್ಯಕ್ಷರು, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಸುಮತಿ ಶ್ರೀ ಎಸ್ ನವಲಿ ಹಿರೇಮಠ ಅವರ ನೇತೃತ್ವ ಹಾಗೂ ಮಾಧ್ಯಮ ಮಿತ್ರರ ಸಹಕಾರದೊಂದಿಗೆ ಸಮಾರಂಭ ಜರುಗಲಿದೆ. ಸಮಾರಂಭದಲ್ಲಿ ಕಾರ್ಯಕ್ರಮದ ರೂವಾರಿಗಳಾದ ಡಾಕ್ಟರ್ ಸುಮತಿ ಶ್ರೀ ಎಸ್ ನವಲಿ ಹಿರೇಮಠ ಇವರಿಂದ ಮಹಿಷಾಸುರ ಮರ್ದಿನಿ ದೇವಿಯ ಏಕಪಾತ್ರ ಅಭಿನಯ, ಖ್ಯಾತ ಮಿಮಿಕ್ರಿ ಕಲಾವಿದರಾದ ಶ್ರೀ ದಯಾನಂದ್, ಚಲನಚಿತ್ರ ನಟರಾದ ಶ್ರೀ ವೈಜನಾಥ್ ಬಿರಾದಾರ್, ಶ್ರೀ ಟೆನ್ನಿಸ್ ಕೃಷ್ಣ ಅವರಿಂದ ಹಾಸ್ಯ ರಸದೌತಣ ಕಾರ್ಯಕ್ರಮ, ವಿದ್ಯಾಗೃಹ ನಾದ ನೃತ್ಯಾಲಯ, ನಾದ ನರ್ತನ ನೃತ್ಯಾಲಯ ತಂಡದವರಿಂದ ವಿಶೇಷ ನೃತ್ಯಗಳು ಹಾಗೂ ಮಹೇಶ ಲಲಿತ ಕಲಾ ಸಂಸ್ಥೆಯಿಂದ ವರಾಹ ರೂಪಂ ಹಾಡಿನ ಮೂಲಕ ವಿಶೇಷ ನೃತ್ಯ ಪ್ರದರ್ಶನ, junior Vishnuvardhan, junior Ambareesh, junior Upendra ತಂಡದವರಿಂದ ವಿಶೇಷ ಮನರಂಜನೆ ಕಾರ್ಯಕ್ರಮಗಳು ಜರುಗಲಿವೆ. ಸಮಾರಂಭದ ಅಧ್ಯಕ್ಷತೆಯನ್ನು ಲೋಕಾಯುಕ್ತ ನಿವೃತ್ತ ನ್ಯಾಯಮೂರ್ತಿಗಳಾದ ಶ್ರೀ ಸಂತೋಷ್ ಹೆಗಡೆ ಅವರು ವಹಿಸಲಿದ್ದಾರೆ. ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಡಿಎಸ್ ವೀರಯ್ಯನವರು ಹಾಗೂ ಕಿಮ್ಸ್ ಹಾಸ್ಪಿಟಲ್ ಖ್ಯಾತ ವೈದ್ಯರಾದ ಡಾಕ್ಟರ್ ಅಂಜನಪ್ಪನವರು ಸಮಾರಂಭವನ್ನು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮೈಸೂರು ಚಾಮರಾಜನಗರ ಮತಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಗೌಡ್ರು, ಪರಿಸರ ಪ್ರೇಮಿಗಳಾದ ಶ್ರೀ ಈಶ್ವರ್ ಎಸ್ ರಾಯುಡು ಅವರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದ ನರಸಿಂಹಲೂರವರು, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷರಾದ ಶ್ರೀ ಎಸ್ ಎ ಚಿನ್ನೇಗೌಡ್ರ, ಕನ್ನಡ ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರಾದ ಶ್ರೀ ಉಮೇಶ್ ಬಣಕಾರ್, ಜಿಕೆ ಫೌಂಡೇಶನ್ ಸಂಸ್ಥಾಪಕರಾದ ಶ್ರೀ ಜಿಕೆ ಸ್ವಾಮಿಯವರು, ಭಾರತ್ ಸಾರಥಿ ಪತ್ರಿಕೆ ಸಂಪಾದಕರಾದ ಶ್ರೀ ಗಂಡಸಿ ಸದಾನಂದ್ ಸ್ವಾಮಿರವರು, ಯುವಚೇತನ ಕರ್ನಾಟಕ ಸಂಸ್ಥಾಪಕರಾದ ಶ್ರೀ ವಿಶ್ವನಾಥ್ ಗೌಡ್ರು, ಚಲನಚಿತ್ರ ಹಿರಿಯ ಕಲಾವಿದರಾದ ಶ್ರೀ ವೈಜನಾಥ್ ಬಿರಾದಾರ್, ಶ್ರೀ ಟೆನ್ನಿಸ್ ಕೃಷ್ಣ, ಮಿಮಿಕ್ರಿ ಶ್ರೀ ದಯಾನಂದ್ ರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವರು. ನಮ್ಮ ಟುಡೇ ಕನ್ನಡ ನ್ಯೂಸ್ ಸಂಸ್ಥಾಪಕರಾದ ಚಂದ್ರು, ನ್ಯೂಸ್ 26ನ ಸಂಸ್ಥಾಪಕರಾದ ಮಲ್ಲಿಕಾರ್ಜುನ್, ಜೆಕೆ ನ್ಯೂಸ್ ಸಂಸ್ಥಾಪಕರಾದ ಮುಬಾರಕ್ ರವರು ಸಮಾರಂಭಕ್ಕೆ ಸರ್ವರಿಗೂ ಸ್ವಾಗತ ಕೋರಿದ್ದಾರೆ. ಪ್ರಶಸ್ತಿ ಪ್ರದಾನ, ಗ್ರಂಥ ಬಿಡುಗಡೆ, ಹಾಸ್ಯ ರಸದೌತಣ ಕಾರ್ಯಕ್ರಮ ಯಶಸ್ವಿಯಾಗಲಿ ಎಂದು ಗದಗ ಜಿಲ್ಲೆಯ ನಾಗಾವಿ ಗ್ರಾಮದ ಸೋಮೇಶ್ ಹಿರೇಮಠ ಪ್ರತಿಷ್ಠಾನ ಹಾಗೂ Nagavi nana YouTube channel ಸಂಸ್ಥಾಪಕರಾದ ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠ ಮತ್ತು ಶ್ರೀ ಶಿವಲಿಂಗಯ್ಯ ಶಾಸ್ತ್ರಿ ಹಿರೇಮಠ ಸಿದ್ದಾಪುರ ಬೆಳದಡಿಯ ದೇವಿ ಆರಾಧಕರಾದ ವೇದಮೂರ್ತಿ ಶ್ರೀ ಶಂಭುಲಿಂಗಯ್ಯನವರು ಕಲ್ಮಠ್, ಅಸುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜನಾಬ್ ಅಲ್ತಾಫ್ ಕಾಗದ್ಗಾರ್, ಕಳಸಾಪುರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ನಿಂಗಯ್ಯ ಶ್ರೀಪಾದಯ್ಯ ಇಟ್ಕಿಮಠ್, ಸೋಮೇಶ್ ಹಿರೇಮಠ ಪ್ರತಿಷ್ಠಾನದ ಅಸುಂಡಿ ಗ್ರಾಮ ಘಟಕದ ಅಧ್ಯಕ್ಷರಾದ ಶ್ರೀ ಸಿದ್ದಾರೂಢ ರಾಮೇನಹಳ್ಳಿ, Nagavi ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಶ್ರೀ ಗಣೇಶ್ ಲಮಾಣಿ, ಗದಗ್ ಸರಾಫ್ ಅಸೋಸಿಯೇಷನ್ ಅಧ್ಯಕ್ಷರು ಹಾಗೂ ನವರತ್ನ ಜುವೆಲ್ಲರ್ಸ್ ಮಾಲೀಕರಾದ ಶ್ರೀ ಸಿದ್ದಲಿಂಗೇಶ್ ಮುರ್ಶಿಳ್ಳಿನ್, ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಬಣದ ರೈತ ಸಂಘದ ಗದಗ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಂಕರಗೌಡ ಜಾಯನ್ಗೌಡ್ರ, ಕರ್ನಾಟಕ ರೈತ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀ ಅಣ್ಣಪ್ಪಗೌಡ ದೇಸಾಯಿ, ಕಡಕೋಳ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀ ಮಾರ್ತಂಡಪ್ಪ ಹಾದಿಮನಿ, ಚಿಂಚಲಿ ಗ್ರಾಮದ ನಾಟಕ ರಚನೆಕಾರರು ಕಲಾವಿದರಾದ ರಾಜಸಾಬ್ ಕೊಕ್ಕರಗುಂದಿ ಹಾಗೂ ಡಾಕ್ಟರ್ ಶ್ರೀಮತಿ ಸುಮತಿ ಶ್ರೀ ಎಸ್ ನವಲಿ ಹಿರೇಮಠ ಅವರ ಅಭಿಮಾನಿಗಳು, ಹಿತೈಷಿಗಳು ಶುಭ ಕೋರಿದ್ದಾರೆ.